Karnataka SS ನ್ಯೂಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸುದ್ದಿ ಬಂದು ನಮ್ಮ ನೆಲ ಜಲ ಭಾಷೆ ಬಗ್ಗೆ. ಸೊ ವಿಶೇಷವಾಗಿ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ತೆಲುಗು ಸಿನಿಮಾ. ಅಲ್ಲಿ ಈ ಒಂದು ತೆಲುಗು ಸಿನಿಮಾ ಒಂದು ಬೇರೆ ಊರುಗಳಲ್ಲಿ ಚೆನ್ನಾಗಿ ಹೋಗ್ತಾ ಇದೆ, that is good and fine. But ಕರ್ನಾಟಕದಲ್ಲಿ ಬೇರೆ ಭಾಷೆಯ ಸಿನಿಮಾಗಳಿಗೆ ಇಷ್ಟು ದೊಡ್ಡ ಮಟ್ಟದ ಒಂದು ಬೇಡಿಕೆ ಆಗಿರ್ಬೋದು, ದೊಡ್ಡ ಮಟ್ಟದ ಪ್ರಚಾರ. ಇಲ್ಲಿರುವಂತಹ ಸ್ಥಳೀಯ ತೆಲುಗು ಅಭಿಮಾನಿಗಳು, ಅದು ಪ್ರಮುಖವಾಗಿ ಹರಿಹರ ಮಲ್ಲು, ಹರಿಹರ ವೀರಮಲ್ಲು ಅನ್ನೋ ಒಂದು ಚಿತ್ರ ಬಿಡುಗಡೆ ಆಗ್ತಾ ಇದೆ ಇದೇ 24ನೇ ತಾರೀಕಂದು. ಸೊ ಆ ನಿಟ್ಟಿನಲ್ಲಿ ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳು ಮಡಿವಾಳ ಬೇರೆ ಬೇರೆ ಆಲ್ಮೋಸ್ಟ್ ನಮ್ಮ ಬೆಂಗಳೂರಿನ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಮಾರತ್ತಹಳ್ಳಿ ಈ ಒಂದು ಸರೌಂಡಿಂಗ್ ಪ್ರಾಂತ್ಯದಲ್ಲಿ ಸ್ಥಳೀಯ ಆಲ್ಮೋಸ್ಟ್ ಅವರೊಂದು ಪೋಸ್ಟರ್ಸ್ ರಿಲೀಸ್ ಆದಾಗೂ ಅಷ್ಟೇ ತುಂಬಾ ರೋಡ್ ಬ್ಲಾಕ್ ಮಾಡೋದು, ಪಟಾಕಿ ಹೊಡೆಯೋದು, ಸಾರ್ವಜನಿಕರಿಗೆ ತೊಂದರೆ ಕೊಡೋ ನಿಟ್ಟಿನಲ್ಲಿ ಆಗಿದೆ ಆ ಒಂದು ಕೆಲಸಗಳು. ಮತ್ತೆ ಕೆಲವೊಂದು ಅಭಿಮಾನಿಗಳು ಆಕ್ರೋಶ ಭರಿತ ಮಾತುಗಳಾಡಿದ್ದಾರೆ. ಸೊ ವಿಶೇಷವಾಗಿ ಬೆಂಗಳೂರು ನಮ್ದು, ಈ ತರ ಎಲ್ಲ ಆಕ್ರೋಶ ಭರಿತ ಮಾತು, ಪ್ರಚೋದನೆಕಾರಿ ಹೇಳಿಕೆಗಳನ್ನ ಕೊಡಬಾರ್ದು. ಸೊ ಆ ನಿಟ್ಟಿನಲ್ಲಿ ಭಾಷೆ ಅಂತ ಬಂದಾಗ ಇಲ್ಲಿನ ನೆಲ ಜಲ ಭಾಷೆಗೆ ಮತ್ತು ಕನ್ನಡ ಸಿನಿಮಾಗಳನ್ನ ಉಳಿಸಿ ಬೆಳೆಸಿ ಪ್ರೋತ್ಸಾಹಿಸ್ಬೇಕು. ಅನ್ಯ ಭಾಷಿಗರ ಒಂದು ಸಿನಿಮಾ ಮಾಡ್ಲಿ, ಬಿಡುಗಡೆ ಮಾಡ್ಲಿ, ನಾವು ಅದರ ತಕರಾರಿಲ್ಲ. ಬಟ್ ಇಲ್ಲಿನ ನೆಲ ಜಲ ಭಾಷೆ, ಇಲ್ಲಿನ ಒಂದು ವಿಷಯಕ್ಕೆ ಬಂದಾಗ ಇಲ್ಲಿಯ ಸ್ಥಳೀಯ ಸಂಘಟನೆಗಳು ಎಚ್ಚೆತ್ಕೋಬೇಕು. ಮತ್ತೆ ಸ್ಥಳೀಯ ಒಂದು ಅಲ್ಲಿ ಭಾಷೆಯಲ್ಲಿ ಕನ್ನಡ ಯಾವುದು ಬಳಸಿಲ್ಲ. ಅವರೊಂದು ಪೋಸ್ಟರ್ಸ್, ಬ್ಯಾನರ್ಸ್ ಅಲ್ಲಿ, ವಿಡಿಯೋ ಅಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ಡಬಲ್ ಫ್ರೇಮ್ ಮಾಡಿ ಆ ವಿಡಿಯೋನ ನೀವು ಅಬ್ಸರ್ವ್ ಮಾಡ್ಬೋದು. ಕನ್ನಡ ಪರ ಸಂಘಟನೆಗಳು ಇದನ್ನ ತೀವ್ರ ದೊಡ್ಡ ಮಟ್ಟದಲ್ಲಿ ಹೋರಾಟ ಕೈಗೊಳ್ಬೇಕಾಗತ್ತೆ. ಯಾಕಂದ್ರೆ ತೀವ್ರ ಆಕ್ರೋಶ ಭರಿತ ಹೇಳಿಕೆ ಕೊಟ್ಟಿದ್ದಾರೆ ಸುಮಾರು ಒಂದು ಅಭಿಮಾನಿಗಳು. ಅಲ್ಲಿ ಒಂದು ಬೆಂಗಳೂರು ನಮ್ದು ಬೇರೆ ಬೇರೆ ಏನೇನೋ ಮಾತಾಡಿದಾರೆ, ಅದು ವಿಡಿಯೋಸ್ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಸೊ ಏನಪ್ಪಾ ಅಂದ್ರೆ ಈ ಒಂದು ಅನ್ಯ ಭಾಷೆಗರ ಒಂದು ಭಾಷಾಭಿಮಾನ ಇರ್ಲಿ, ಬಟ್ ಇಷ್ಟು ದೊಡ್ಡ ಮಟ್ಟಿಗೆ, ಯಾಕಂದ್ರೆ ಇದು ಬೆಳೀತಾ ಹೋದ್ರೆ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ನಮ್ಗೆ ಇಲ್ಲಿ ಸ್ಥಾನಮಾನ ಗೌರವ ಸಿಗುವ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಕೆಲಸಗಳಾಗಲ್ಲ, ಯಾವ ತರ ಪರಿಣಾಮ ಬೀಳುತ್ತೆ ಅಂತ ನಿಮ್ಗೆ ಗೊತ್ತಿದೆ.
ಸೊ ಭಾಷಾಭಿಮಾನ ಇರ್ಲಿ. ಸೊ we respect ಎಲ್ಲಾ ಭಾಷೆನ, we respect ಎಲ್ಲಾ ವರ್ಗದ ಜನರನ್ನ ನಾವು ರೆಸ್ಪೆಕ್ಟ್ ಮಾಡ್ತೀವಿ. ಸೊ ಅದಕ್ಕೆ ರೀತಿ ನೀತಿ ಇದೆ. ಸೊ ಯಾರು ಒಂದು ಪ್ರಚೋದನೆಕಾರಿ ಹೇಳಿಕೆಗಳು ಕೊಡ್ತಾರೆ, ಮತ್ತೆ ಈ ತರ ಮಾಡಬಾರ್ದು. ಸೊ ಆ ನಿಟ್ಟಿನಲ್ಲಿ ಈ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಬಟ್ ಅಲ್ಲಿ ಒಂದು ಫ್ಲಕ್ಸ್ ಗಳಾಗಿರ್ಲಿ, ಫ್ಲಕ್ಸ್ ಗಳನ್ನು ಇವಾಗ ಬ್ಯಾನ್ ಮಾಡಿದ್ದಾರೆ. ಬಟ್ ಆದ್ರೂ ಸಹ ನೀವು ನೋಡ್ಬೋದು, ಮಾರತಳ್ಳಿ ಸುತ್ತಮುತ್ತ ಒಂದು ಥಿಯೇಟರ್ಗಳಲ್ಲಿ, ಪವನ್ ಕಲ್ಯಾಣ್ ಅವರ ಚಿತ್ರ ಬಿಡುಗಡೆ ಆಗ್ತಿರುವಂತ ಥಿಯೇಟರ್ಗಳಲ್ಲಿ ಸುಮಾರು 10ರಿಂದ 15 ಕಟ್ಔಟ್ಸ್, ಫ್ಲಕ್ಸ್ಗಳು ದೊಡ್ಡ ಮಟ್ಟದಲ್ಲಿ. ಮತ್ತೆ ಅಲ್ಲಿನ ಒಂದು ಅಭಿಮಾನಿಗಳು ಒಂದು ಹುಚ್ಚಾಟಕ್ಕೆ ಮೆರೀತಾ ಇದ್ದಾರೆ. ಸೊ ಅಲ್ಲಿ ಏನಪ್ಪಾ ಅಂದ್ರೆ ಒಂದು ಭಾಷಾಭಿಮಾನ ಇಲ್ಲ, ಬರೀ ತೆಲುಗು ಅಲ್ಲಿ ಮಾತಾಡ್ತಾ ಇದ್ದಾರೆ. ಮತ್ತೆ ಕನ್ನಡದ ಒಂದು ಪೋಸ್ಟರ್ಸ್ ಯಾವುದೂ ಇಲ್ಲ ಅಲ್ಲಿ, ಕನ್ನಡದ ಒಂದು ಪದಗಳು ಬರ್ದಿಲ್ಲ, ಎಲ್ಲ ತೆಲುಗು ಅಲ್ಲಿದೆ. ಸೊ ಈ ತರ ಆದ್ರೆ ನಮ್ಮ ನಾಡು, ನೆಲ, ಜಲ, ನಮ್ಮ ಸ್ಥಾನಮಾನ, ಗೌರವ ಹೇಗಾಗ್ಬೋದು, ಏನಾಗ್ಬೋದು ಮುಂಬರುವ ದಿನಗಳಲ್ಲಿ ಅಂತ. ಸೊ ಆ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ಕನ್ನಡ ಪರ ಸಂಘಟನೆಗಳು ದೊಡ್ಡ ಮಟ್ಟದಲ್ಲಿ ಕೆಲಸಗಳು ಮಾಡ್ತಾ ಇದಾರೆ, ಅದು ಇನ್ನ ಹೆಚ್ಚಬೇಕು. ಇದಕ್ಕೆ ಈ ಕೂಡಲೇ ಸಂಬಂಧಪಟ್ಟ ಒಂದು ಇಲಾಖೆ ಆಗಿರ್ಬೋದು, ಕನ್ನಡ ಪರ ಸಂಘಟನೆಗಳು ಎಚ್ಚೆತ್ತು ಈ ಒಂದು ಬ್ಯಾನರು, ಫ್ಲಕ್ಸ್, ಯಾಕಂದ್ರೆ ಫ್ಲಕ್ಸ್ ಗಳು ಬ್ಯಾನ್ ಆಗಿದೆ, ಆದ್ರೂ ಸಹ ಫ್ಲಕ್ಸ್ ಹಾಕ್ತಾ ಇದಾರೆ ಅಂದ್ರೆ ಅದರ ಬಗ್ಗೆ ಕ್ರಮ ತಗೋಬೇಕು. ಮತ್ತೆ ಚಿತ್ರದ ಒಂದು ನಮ್ಮ ಏನು ವಿತರಕರಾಗಿರ್ಬೋದು, ಇಲ್ಲಾಂದ್ರೆ ಚಿತ್ರದ ಚಲನಚಿತ್ರ, ಮತ್ತೆ ಈ ಒಂದು ಮಾಲೀಕರು ಏನು ಥಿಯೇಟರ್ ಮಾಲೀಕರಿದ್ದಾರೆ, ಅವರು ಸ್ವಲ್ಪ ಭಾಷಾಭಿಮಾನ ದೊಡ್ಡ ಮಟ್ಟದಲ್ಲಿ ಇಟ್ಕೋಬೇಕು. ಅನ್ಯ ಭಾಷಿಗರಿಗೆ ಅವರು ಬಿಡುಗಡೆ ಮಾಡ್ಲಿ, ಬೇಡ ಅಂತ ಹೇಳಲ್ಲ, ಬಟ್ ಅದಕ್ಕೆ ಇತಿಮಿತಿ ಇದೆ. ಆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಫಾಲೋ ಮಾಡ್ಬೇಕಂತ ಹೇಳ್ತಾ, ಸಿನಿಮಾ ಬ್ಯಾನ್ ಮಾಡ್ಬೇಕು ಇಲ್ಲಾಂದ್ರೆ ಸಿನಿಮಾನ ತಡಿಬೇಕು ಅನ್ನೋ ಒಂದು ಉದ್ದೇಶ ಇರಲ್ಲ. ಸಿನಿಮಾ ಓಡ್ಲಿ, ಯಾವುದೇ ಸಿನಿಮಾ ಆದ್ರೂ ಚೆನ್ನಾಗಾಗ್ಲಿ ಅಂತ. ಬಟ್ ಭಾಷಾಭಿಮಾನ ಅಂತ ಬಂದಾಗ ಫಸ್ಟ್ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕನ್ನಡನೇ ಮತ್ತೆ ಕನ್ನಡಿಗರೇ ಸಾರ್ವಭೌಮ, ಆ ಒಂದು ಮಾತು ನಿಮ್ಮೆಲ್ಲರಿಗೂ ಹೇಳ್ತಾ, ಸೊ ನಮಸ್ತೆ.
ಇನ್ನೊಂದು, ತೆಲುಗು ಅಭಿಮಾನಿಗಳು ಇವತ್ತು ಡಿಜೆನ ಪ್ಲೇ ಮಾಡಕ್ಕೆ, ಆಲ್ಮೋಸ್ಟ್ ಡಿಜೆ ಪ್ಲೇ ಆಗ್ತಾ ಇತ್ತು. ಸೊ ಅದಕ್ಕೆ ಅವಕಾಶ ಇರಲಿಲ್ಲ ಸಹ, ಇರ್ದಿದ್ರು ಸಹ ಅವ್ರು ಪ್ಲೇ ಮಾಡ್ತಾ ಇದ್ರು. ಮತ್ತೆ ವಿಶೇಷವಾಗಿ ಸೊ ನಮ್ಮ ಕನ್ನಡ ಪರ ಸಂಘಟನೆಗಳು ಎಚ್ಚೆತ್ಕೊಂಡು ಇವತ್ತು ಪ್ರೊಟೆಸ್ಟ್ ಎಲ್ಲ ಮಾಡಿದ ನಂತರ, ಸೊ ರಾಜ್ಕುಮಾರ್ ಆಗಿರ್ಬೋದು, ನಮ್ಮ ಕನ್ನಡ ಚಿತ್ರರಂಗದ ಹಲವಾರು ನಟರನ್ನ ಅಲ್ಲಿ ತೋರಿಸುವಂತ ಒಂದು ಸಣ್ಣ ಒಂದು ಪ್ರಯತ್ನ ಮಾಡುವ ಮುಖಾಂತರ ಅವ್ರನ್ನ ಸಮಾಧಾನ ಮಾಡುವಂತ ಒಂದು ಕೆಲಸ ಆಗಿದೆ. ಸೊ ಇದು ತಾತ್ಕಾಲಿಕ ಅಷ್ಟೇ. ಸೊ ನಾವು ನಮ್ಮ ಸ್ಥಾನಮಾನ ಗೌರವಕ್ಕೆ ನಾವು ಇಷ್ಟೊಂದು ಹೋರಾಡ, ಸೊ ಎಲ್ಲ ಕೆಚ್ಚೆದೆ ಕನ್ನಡಿಗರು ಎಚ್ಚೆತ್ಕೋಬೇಕು. ಎದ್ದೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ಅಂತ ಹೇಳ್ತಾರಲ್ಲ, ಸೊ ಆ ತರ ಎಲ್ಲ ಕೆಚ್ಚೆದೆ ಕನ್ನಡಿಗರು, ನಮ್ಮ ಚಿತ್ರರಂಗ, ಸೊ ಎಲ್ಲ ಎಚ್ಚೆತ್ಕೋಬೇಕು. ಈ ತರ ಘಟನೆಗಳು ಮುಂಬರುವ ದಿನಗಳಲ್ಲಿ ನಡೆಯದಂತೆ, ಮತ್ತೆ ಬೇರೆ ಅನ್ಯ ಭಾಷಿಕರ ಒಂದು ಚಿತ್ರಕ್ಕೆ ಇಷ್ಟು ದೊಡ್ಡ ಮಟ್ಟದ ಬೇಡಿಕೆ ನ ಕ್ರಿಯೇಟ್ ಮಾಡುವ ಮುಖಾಂತರ, ಮತ್ತೆ ಇಲ್ಲಿ ಸ್ಥಳೀಯ ಅವರ ಒಂದು ಡಿಜೆ ಆಗಿರ್ಬೋದು, ರೋಡ್ ಬ್ಲಾಕ್, ಪಟಾಕಿ ಹೊಡೆಯೋದು, ಈ ತರ ಎಲ್ಲ ಮಾಡೋಕ್ಕೆ ಜಾಸ್ತಿ ಅವಕಾಶ ಮಾಡಿಕೊಡದೆ ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ.
ಕನ್ನಡ ಚಿತ್ರರಂಗಕ್ಕೆ ಇಷ್ಟು ದೊಡ್ಡ ಮಟ್ಟ ಬೇಡಿಕೆ ಇರಬೇಕು, ಆ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು. ಸೊ ಚರ್ಚೆ ಮಾಡ್ತಾ ಹೋದ್ರೆ ತುಂಬಾ ವಿಷಯ ಇದೆ. ಬಟ್ ಎನಿವೇಸ್, ಈ ಒಂದು ಬೆಳವಣಿಗೆ ಸುಧಾರಣೆ ಆಗಿರೋದು ಖುಷಿ ತರ್ತಾ ಇದೆ ತಾತ್ಕಾಲಿಕ. ಸೊ ಮುಂಬರುವ ದಿನಗಳಲ್ಲಿ ಇದು ಇನ್ನ ಹೆಚ್ಚಬೇಕಾಗತ್ತೆ. ಸೊ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಜೈ ಕನ್ನಡ ಮಾತೆ, ಜೈ ಭುವನೇಶ್ವರಿ.